ಅವರನ್ನು ನಮ್ಮ ಒಕ್ಕೂಟದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಸಮಾರಂಭದಲ್ಲಿ ಭಾಗವಹಿಸಿರುವ ನಿರ್ದೇಶಕ ಉಮಾಶಂಕರ್ ಸರ್ ಅವರನ್ನು ನಮ್ಮ ಒಕ್ಕೂಟದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಚೆಲುವಯ್ಯ ಸರ್ ಅವರನ್ನು ಒಕ್ಕೂಟದ ಪರ ಗುರುಸ್ವಾಮಿ ಸರ್ ಅವರನ್ನು ಒಕ್ಕೂಟ.
ಮತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ಖೋವಾ ಮತ್ತು ಪನ್ನೀರಿಂದ ಹೊಸ ಹೊಸ ಉತ್ಪನ್ನಗಳನ್ನ ಮಾಡೋದ್ರ ಮುಖಾಂತರ ಗ್ರಾಹಕರಿಗೆ ಆರೋಗ್ಯಕರವಾಗಿ ಎಷ್ಟು ಉತ್ತಮವಾಗಿರುತ್ತೆ ಅನ್ನೋದನ್ನ ಪ್ರಚಾರ ಮಾಡಲಿಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಖೋವಾ ಒಂದು ಮುಖ್ಯವಾದಂಥ ಆಹಾರ ಪದಾರ್ಥಗಳಲ್ಲಿ ಒಂದು. ಅದನ್ನ ಶುದ್ಧವಾದಂಥ ಹಾಲಿಂದ ಘನ ಪದಾರ್ಥದಿಂದ ತಯಾರು ಮಾಡೋದ್ರ ಮುಖಾಂತರ ಅನೇಕ ಬಗೆಯ ಸಿಹಿ ತಿಂಡಿಗಳನ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಪ್ರಮುಖವಾದಂಥದ್ದು ಪೇಡ, ಬರ್ಫಿ, ಜಾಮೂನು ಮತ್ತು ಐಸ್ ಕ್ರೀಮು, ಈ ಥರ ಅನೇಕ ಇತ್ಯಾದಿ ಉತ್ಪನ್ನಗಳನ್ನ ತಯಾರು ಮಾಡೋದ್ರ ಮುಖಾಂತರ ಖೋವಾ ಎಲ್ಲ ರೀತಿಯಲ್ಲೂ ಸುಧಾ ಪೋಷಕಾಂಶವನ್ನು ಒಳಗೊಂಡಿರ್ತದೆ ಅನ್ನೋದನ್ನ ಇವತ್ತು ತೋರಿಸ್ತಾ ಇದ್ದೀವಿ ಇವತ್ತು. ಅದ್ರ ಜೊತೆಗೆ ಹೆಚ್ಚಾಗಿ ಅದನ್ನ ಬಳಸೋದ್ರಿಂದ ಚರ್ಮದ ಹೊಳಪು ಹೆಚ್ಚಾಗುತ್ತದೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಇನ್ನೂ ಹೆಚ್ಚಾಗಿ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಖೋವಾನ ಅತಿ ಹೆಚ್ಚು ಉಪಯೋಗ ಮಾಡಬೇಕು ಅನ್ನೋದನ್ನ ಮನವಿನ ಮಾಡ್ತಾಯಿದ್ವಿ. ಜೊತೆಗೆ ಪನ್ನೀರು ಸುಧಾ ಅದೇ ರೀತಿ ಕೆನೆಭರಿತವಾದಂಥ ಹಾಲಿನಿಂದ ಉತ್ಪಾದನೆ ಮಾಡೋಂಥ ಪನ್ನೀರಿಂದ ಹೆಚ್ಚು ಕಮ್ಮಿ ನೂರು ಬಗೆಯ ಉತ್ಪನ್ನಗಳನ್ನ ತಯಾರು ಮಾಡೋಕ್ಕೆ ಅನುಕೂಲ ಆಗ್ತದೆ. ಅದು ಸುಧಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಒಳಗೊಂಡಿರ್ತದೆ. ಜೊತೆಗೆ ಅದರಲ್ಲಿ ಅರವತ್ತು ಪರ್ಸೆಂಟಷ್ಟು ನೀರಿನ ಅಂಶ ಹೆಚ್ಚಿಗೆ ಇರ್ತದೆ ಅದರಲ್ಲಿ. ಅದು ಈಕ್ವಲ್ ಟು ನಾನ್ ವೆಜ್ಗೆ ಅದು ಸಮವಾಗಿರ್ತದೆ ಅನ್ನೋದನ್ನ ಇವತ್ತು ನಾವು ನೋಡಿದ್ವಿ. ಜೊತೆಗೆ ಈ ಖೋವಾ ಮತ್ತು ಪನ್ನೀರ್ ಎರಡನ್ನೂ ಸುಧಾ ಬಳಸೋದ್ರಿಂದ ಸಮಾಜದಲ್ಲಿ ಆರೋಗ್ಯ ಸುಧಾರಣೆ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ವಿ ಕೋವಿಡ್ ಟೈಮಲ್ಲಿ ಸಾಕಷ್ಟು ಸಾವು ನೋವುಗಳನ್ನ ಕಂಡು, ಅದರಿಂದ ರೋಗ ನಿರೋಧಕ ಶಕ್ತಿಯನ್ನು ಟ್ಯಾಬ್ಲೆಟಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಬದಲು ನಾವು ತಿನ್ನಂಥ ಆಹಾರ ಪದಾರ್ಥದಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಮುಖಾಂತರ ವೃದ್ಧಿಸ್ಕೊಳ್ಬೇಕಾಗ್ತದೆ. ಇವತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಸರಾಸರಿ ಇವತ್ತೇನು ಹಾಲನ್ನ ಖರೀದಿನೇ ಮಾಡ್ತಿತ್ತು, ಪ್ರತಿ ವರ್ಷ ಗಣನೀಯವಾಗಿ ಏರಿಕೆ ಆಗ್ತಾಯಿದೆ. ಪ್ರತಿದಿನ ಇವತ್ತು ಏಳುವರೆ ಲಕ್ಷದಿಂದ ಎಂಟು ಲಕ್ಷ ಲೀಟ್ರಷ್ಟು ಹಾಲನ್ನ ಇವತ್ತು ಉತ್ಪಾದನೆ ಮಾಡ್ತಾಯಿದ್ದಾರೆ ರೈತ. ಅದನ್ನ ಮೈಮೂಲು ಖರೀದಿ ಮಾಡ್ತದೆ. ಹೆಚ್ಚು ಕಮ್ಮಿ ಹತ್ತು ಲಕ್ಷ ಲೀಟ್ರ್ ಹಾಲನ್ನ ಉತ್ಪಾದನೆ ಮಾಡೋದು ಸುಧಾ ಮೈಮೂಲು ಖರೀದಿ ಮಾಡೋಂಥ ಶಕ್ತಿನ ಬೆಳೆಸ್ಕೊಂಡಿದೆ. ಜೊತೆಗೆ ಉತ್ತೇಜನನೂ ನೀಡ್ತದೆ ರೈತರುಗಳಿಗೆ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡಲಿ ಅನ್ನೋ ದೃಷ್ಟಿಯಿಂದ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸುಧಾ ಒಕ್ಕೂಟ ಇವತ್ತು ನಿರ್ಮಾಣ ಮಾಡ್ತಿದೆ. ಜೊತೆಗೆ ಇವತ್ತು ಒಕ್ಕೂಟ ಇವತ್ತು ದರವನ್ನು ಸುಧಾ ಒಳ್ಳೆ ದರವನ್ನು ರೈತರಿಗೆ ಇದು ಪ್ರಾಮಾಣಿಕವಾಗಿ ನೀಡ್ತಾ ಇದ್ದೀವಿ. ಕಳೆದ ಸಲ ಈ ಒಂದು ಎರಡು ತಿಂಗಳಿಂದ ಮುಂಚೆ ಒಂದು ಲೀಟ್ರ್ ಹಾಲಿಗೆ ಮೂವತ್ತಾರು ರೂಪಾಯಿ ತನಕನೂ ಇವತ್ತು ರೈತರು ಕೊಡ್ತಿದ್ವು. ಇವತ್ತು ಸುಧಾ ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆನ ಇವತ್ತು ಒಂದು ಲೀಟ್ರ್ ಹಾಲಿಗೆ ಕೊಡ್ತಾಯಿದ್ದೀವಿ. ರಾಜ್ಯದಲ್ಲೇ ಅತಿ ಹೆಚ್ಚು ದರವನ್ನು ಕೊಡೋಂಥ ಒಕ್ಕೂಟಗಳಲ್ಲಿ ಮೈಸೂರು ಒಕ್ಕೂಟನೂ ಒಂದಾಗಿದೆ ಅನ್ನೋದು ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ನಾವು ಇವತ್ತು ರೈತರಿಗೂ ಸುಧಾ ಅಷ್ಟೇ ಅವ್ರಿಗೆ ಬೇಕಾದಂಥ ಸವಲತ್ತುಕರಣಗಳು ಇದೆಯಲ್ಲ, ರಬ್ಬರ್ ಮ್ಯಾಟ್ ಇರ್ಬೋದು, ಹಾಲು ಕರೆ ಮಿಷಿನ್ ಇರ್ಬೋದು, ಮತ್ತು ಹುಲ್ ಕಟಾವು ಮಾಡೋ ಮಿಷಿನ್ ಇರ್ಬೋದು, ಇವೆಲ್ಲನೂ ಸುಧಾ ಐವತ್ತು ಪರ್ಸೆಂಟು ಸಬ್ಸಿಡಿ ಅನುಪಾತದಲ್ಲಿ ಇವತ್ತು ರೈತರಿಗೆ ವಿತರಣೆಯನ್ನು ಮಾಡ್ತಾಯಿದ್ವಿ. ಪ್ರತಿ ವರ್ಷವೂ ಅದು ಹತ್ತು ಸಾವಿರ ಮ್ಯಾಟು ಮತ್ತು ನಾನ್ನೂರೈವತ್ತರಿಂದ ಐನೂರು ಹಾಲು ಕರೆ ಮಿಷಿನು, ಐನೂರು ಹುಲ್ ಕಟಾವು ಮಾಡೋ ಮಿಷಿನು ಈ ಥರ ವಿತರಣೆಯನ್ನು ಮಾಡ್ತಾಯಿದ್ವಿ. ಜೊತೆಗೆ ರೈತ ಕಲ್ಯಾಣ ನಿಧಿ ಟ್ರಸ್ಟ್ ವತಿಯಿಂದ ಉತ್ಪಾದಕರಿಗೆ ಇನ್ಸೂರೆನ್ಸು ಮತ್ತು ರಾಸುಗಳ ವಿಮೆ ಪ್ರತಿ ವರ್ಷ ವರ್ಷ ರಾಸುಗಳ ವಿಮೆ ಮಾಡ್ತಾಯಿದ್ದೋ. ಈಗ ಮೂರು ವರ್ಷಕ್ಕೊಂದ್ಸಲ ರಾಸು ವಿಮೆ ಮಾಡೋದ್ರ ಮುಖಾಂತರ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಲಿಕ್ಕೆ ರೈತರಿಗೆ ಸಹಕಾರವನ್ನು ಇವತ್ತು ನಿರ್ಮಾಣ ಮಾಡ್ತಿದ್ವಿ. ಜೊತೆಗೆ ರೈತರ ಮಕ್ಕಳು ಇವತ್ತೇನು ಉನ್ನತ ವ್ಯಾಸಂಗ ಮಾಡಲಿಕ್ಕೆ ನಗರ ಪ್ರದೇಶಕ್ಕೆ ಬರ್ತಾರೆ, ಅಂಥವ್ರಿಗೆ ಇನ್ನೂರೈವತ್ತು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಹಾಸ್ಟೆಲನ್ನ ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಿರ್ಮಾಣವನ್ನು ಮಾಡಿದ್ವಿ. ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಅದು ಸುಧಾ ಉದ್ಘಾಟನೆ ಆಗ್ತಾಯಿದೆ. ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಇವತ್ತು ರೈತರಿಗೆ ಸಹಕಾರಿಯಾಗಿ ನಿಂತಿದೆ. ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕ ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನೂ ಮೊದಲನೇ ಸ್ಥಾನಕ್ಕೆ ಬರ್ಬೇಕನ್ನೋ ಆಶಯದಿಂದ ನಾವು ಇವತ್ತು ರೈತರಿಗೆ ಹೊಸ ಹೊಸ ಬಗೆಯ ಸಹಕಾರವನ್ನು ನೀಡ್ತಾ ಇದ್ದೀವಿ. ನಮ್ಮ ಒಕ್ಕೂಟ ಇವತ್ತು ಯು ಎಸ್ ಟಿ ಪ್ಲ್ಯಾಂಟ್ನ ಟೆಟ್ರಾ ಪ್ಯಾಕ್ನ ಘಟಕವನ್ನು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, ಅದು ಈಗ ಉದ್ದಿಪೂಜೆಯೂ ಆಗಿದೆ. ಕಾರ್ಯಕ್ರಮ ಅದು ಕಾ ಕೆಲಸ ಶುರುವಾಗಿದೆ. ಈ ಥರ ಅನೇಕ ಹೊಸ ಹೊಸ ಬಗೆಯ ಘಟಕಗಳನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಒಕ್ಕೂಟ ನಮ್ಮ ಒಂದು ಸ್ಥಾನಕ್ಕೆ ಬರೋಕ್ಕೆ ಈ ರಾಜ್ಯದಲ್ಲಿ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಇನ್ನು ಮುಂದಿನ ದಿನದಲ್ಲಿ ಐಸ್ ಕ್ರೀಮ್ ಘಟಕ ಇರ್ಬೋದು ಮತ್ತು ಇನ್ನಿತರ ಉತ್ಪಾದನೆ ಮಾಡೋಂಥ ಘಟಕಗಳು ಇರ್ಬೋದು, ಇದೆಲ್ಲನೂ ಸುಧಾ ನಿರ್ಮಾಣ ಮಾಡಿ ಮೈಸೂರು ಜಿಲ್ಲೆಯಲ್ಲೂ ಕೂಡ ಉನ್ನತ ಸ್ಥಾನಕ್ಕೆ ತೊಗೊಂಡೋಗುವಂಥ ಪ್ರಾಮಾಣಿಕ ಪ್ರಯತ್ನನ ನಮ್ಮ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳೆಲ್ಲ ಸೇರಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ತಮ್ಮಲ್ಲಿ ಹೇಳಿಕ್ಕೆ ಬಯಸ್ತೀನಿ.